ಹಲೋ ವೀಕ್ಷಕರೇ, ನಾವು ಇವತ್ತು ಪುಂಡಿ ಪಲ್ಯ ಹೇಗೆ ಮಾಡೋದು ನೋಡೋಣ. ತುಂಬಾ ರುಚಿಯಾಗಿರುವಂಥ ಪುಂಡಿ ಪಲ್ಯವನ್ನು ಪರ್ಫೆಕ್ಟಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಪುಂಡಿ ಪಲ್ಯವನ್ನು ತಂದು ಸ್ವಚ್ಛವಾಗಿ ಕಡ್ಡಿಗಳನ್ನು ಬಿಡಿಸಿ ಈ ರೀತಿ ತೊಳೆದು ಇಟ್ಟಿದ್ದೀನಿ ನೋಡಿ. ಈ ರೀತಿ ಸ್ವಚ್ಛ ಮಾಡಿ ಇಡಬೇಕು. ಈಗ ಒಲೆ ಮೇಲೆ ನೀರು ಕುದಿಯಲು ಇಡೋಣ. ಈಗ ನಾನು ಒಂದು ಪಾತ್ರೆಗೆ 1.5 ಗ್ಲಾಸ್ನಷ್ಟು ನೀರನ್ನು ಹಾಕಿದ್ದೀನಿ. 1 ಸ್ಪೂನಷ್ಟು ಎಣ್ಣೆಯನ್ನು ಹಾಕಬೇಕು. ನೀರು ಈ ರೀತಿ ಕುದಿಯುತ್ತಿರುವಾಗಲೇ ಪುಂಡಿ ಪಲ್ಯವನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಪುಂಡಿ ಪಲ್ಯವನ್ನು ಸಣ್ಣ ಉರಿಯಲ್ಲಿ ಒಂದು 10ರಿಂದ 15 ನಿಮಿಷದವರೆಗೆ ಕುದಿಯೋಕ್ಕೆ ಇಡಬೇಕು. ಈಗ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಕುದಿಯೋಕೆ ಇಟ್ಟಿದ್ದೀನಿ. ನೋಡೋಣ ಕುದ್ದಿದೆ ಏನಂತ ಚೆಕ್ ಮಾಡೋಣ. ಇದನ್ನು ಈಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ಎಲೆ ಆಕಾರದಾಗೆ ಕಾಣದೇ ಇರೋ ಥರ ಕುದಿಬೇಕಿದು. ಈಗ ಕುದ್ದಿದೆ ಇದು. ಇದಕ್ಕೀಗ ನಾನು 1-2 ಸ್ಪೂನಷ್ಟು ಅಥವಾ ಒಂದು ಅರ್ಧ ವಾಟೆಯಷ್ಟು ಗೊಂಜಾಳ ನುಚ್ಚು ಹಾಕಿದ್ದೀನಿ. ನೀವು ಬೇಕಂದರೆ ಗೋಧಿ ನುಚ್ಚು ಅಥವಾ ಅಕ್ಕಿ ನುಚ್ಚು ಅಥವಾ ಉಪ್ಪಿಟ್ಟು ರವೆ ಏನಾದರೂ ಹಾಕಬೇಕು. ಹಾಕಿ ಇದನ್ನ ಕುದಿಯೋಕಿಡಬೇಕು. ಇದನ್ನು ಮತ್ತೆ ಮೇಲಿನ ಮೇಲೆ ಪ್ಲೇಟ್ ತೆಗೆದು ಈ ರೀತಿ ಮಿಕ್ಸ್ ಮಾಡಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕರಿಬೇವು, ಒಂದೆರಡು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿಯನ್ನು ಮತ್ತು ಸ್ವಲ್ಪ ಅರಿಶಿಣದ ಪುಡಿ, 1 ಸ್ಪೂನ್ ಜೀರಿಗೆಯನ್ನು ಹಾಕಬೇಕು. ಬೆಳ್ಳುಳ್ಳಿ ಎಸಳುಗಳನ್ನು ಬಿಡಿಸಿ ಈ ರೀತಿ ಹಾಕಿ, ಈ ಕಡೆ ಈಗ ಕುದಿಯುತ್ತಿರುವ ಪುಂಡಿ ಪಲ್ಯಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲವನ್ನು ಹಾಕಬೇಕು, ರುಚಿಗೆ ತಕ್ಕಷ್ಟು ನೋಡಿಕೊಂಡು. ಈಗ ಆಗಲೇ ಹಾಕಿರುವ ಮಸಾಲೆಗಳನ್ನು ರುಬ್ಬಿ ಈ ಪುಂಡಿ ಪಲ್ಯಗೆ ಹಾಕ್ತಾಯಿದ್ದೀನಿ. ಮೇಲೆ ಇದಕ್ಕೆ 1-2 ಸ್ಪೂನು ಅಡುಗೆ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇಷ್ಟು ಮಾಡಿದ್ರೆ ಪುಂಡಿ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೀಗ ಶೇಂಗಾ ಬೀಜಗಳನ್ನು ಹುರಿದು ಸಿಪ್ಪೆ ಬಿಡಿಸಿ ಅದರ ಬೇಳೆಗಳನ್ನು ಹಾಕಿದ್ದೀನಿ. ಇದು ಪುಂಡಿ ಪಲ್ಯ ಮತ್ತು ರೊಟ್ಟಿ ತಿನ್ನುವಾಗ ಮಧ್ಯದಲ್ಲಿ ಒಂದೊಂದಾಗಿ ಬಾಯಲ್ಲಿ ಸಿಗ್ತಾ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ತುಂಬಾ ಪರ್ಫೆಕ್ಟಾಗಿರುವಂಥ ಪುಂಡಿ ಪಲ್ಯ ಮತ್ತು ರೊಟ್ಟಿಯನ್ನು ಮಾಡಿ ಸವಿಯಿರಿ, ಹೇಗಿದೆ ಎಂದು ಹೇಳಿ.